SAMAGRA TIMES ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Katagi.
ಸರ್ಕಾರಿ ಶಾಲೆಗಳನ್ನು ಹಸಿರೀಕರಣಗೊಳಿಸುವುದು ಮತ್ತು ಕಲ್ಯಾಣ ಕರ್ನಾಟಕ ಬಿಸಿಲ ನಾಡನ್ನು ಹಸಿರ ನಾಡಾಗಿ ಪರಿವರ್ತನೆ ಮಾಡುವುದೇ ನನ್ನ ಮುಖ್ಯ ಗುರಿಯಾಗಿದೆ ಎಂದು ಅಮರೇಗೌಡ ಮಲ್ಲಾಪುರ್ ತಿಳಿಸಿದರು. ಸಿಂಧನೂರು ತಾಲೂಕಿನ ಮಲ್ಕಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ಕಲ್ಯಾಣ ಕರ್ನಾಟಕ ಭಾಗದ ಪರಿಸರ ರಕ್ಷಕರು, ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ಅವರು 36ನೇ ಹುಟ್ಟುಹಬ್ಬ ಹಾಗೂ ವನ ಮಹೋತ್ಸವ ಕಾರ್ಯಕ್ರಮವನ್ನು 36 ಸಸಿಗಳನ್ನು ನೆಡುವ ಮೂಲಕ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ವಹಿಸಿದ್ದರು ಹಾಗೂ ಶ್ರೀಮತಿ ರಾಜೇಶ್ವರಿ, ವಿಜ್ಞಾನ ಶಿಕ್ಷಕರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಸರ್ಕಾರಿ ಶಾಲೆ ಹಸಿರು ಶಾಲೆಯನ್ನಾಗಿ ಮಾಡುವುದೇ ನಮ್ಮ ಮೊದಲನೇ ಗುರಿ, ಆದ್ಯತೆ ಅದು. ಇವತ್ತು ಈ ಒಂದು ಮಲ್ಕಾಪುರ್ ಶಾಲೆ ಆವರಣ ನೋಡಿದರೆ ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ಎಷ್ಟು ಸ್ವಚ್ಛತೆಯಾಗಿದೆ. ಆ ಬಾಜು ಹಲವಾರು ಗಿಡಗಳನ್ನು ಬೆಳೆಸಿ ಹಿಂದೆ ನೋಡಿದರೆ ನಿಮಗೆಲ್ಲ ಹಚ್ಚ ಹಸಿರು ಕಾಣ್ತದೆ. ಅದೇ ರೀತಿ ಮುಂದೆ ಕೂಡ ಹಸಿರಾಗಲಿ ಅಂತೇಳಿ ಇವತ್ತು ಒಂದು ಸುಮಾರು 36 ಗಿಡ ನೆಡ್ತಾ ಇದ್ವಿ.
ವನಸಿರಿ ಫೌಂಡೇಶನ್ದವರು ಅದಕ್ಕೆ ಅಂದರೆ ಇದನ್ನು ಪರಿಸರಕ್ಕೆ ಪೂರಕವಾಗಿ ನಮ್ಮೆಲ್ರಿಗೂ, ಅಂದರೆ ಈ ಒಂದು ಭೂಮಂಡಲದಲ್ಲಿರ್ತಕ್ಕಂಥ, ಭೂಮಿಯಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅನ್ನೋ ಥರ ಅವರು ಸಾಕಷ್ಟು ಕಾರ್ಯಗಳನ್ನು ಹಮ್ಮಿಕೊಳ್ತಿದ್ದಾರೆ. ಬರೀ ಅವ್ರುಗಳಷ್ಟೇ ಈ ಕಾರ್ಯಗಳನ್ನು ಮಾಡಿದ್ರೆ ಸಾಲದು, ಅವ್ರುಗಳಿಗೆ ನಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಅಳಿಲು ಸೇವೆಗಳನ್ನಾದರೂ ನಾವು ಮಾಡಬೇಕು.
36ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಲೆಗೆ 36 ಸಸಿಗಳನ್ನು ದೇಣಿಗೆ ನೀಡಿ ಅದನ್ನು ಇಂದು ಅದ್ಧೂರಿಯಾದ ಕಾರ್ಯಕ್ರಮ ಜರುಗ್ತಾ ಇದೆ. ಇದು ನಮ್ಮೆಲ್ಲರಿಗೂ ತುಂಬ ಸಂತೋಷಕರ ವಿಷಯ. ಯಾಕಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಜನರು ದುಡ್ಡನ್ನು ಗಳಿಸೋದು, ಶ್ರೀಮಂತಿಕೆ, ಶ್ರೀಮಂತರಾಗಬೇಕು, ಹಾಗಾಗಬೇಕು, ಹೀಗಾಗಬೇಕು, ಹೊಸ ಹೊಸ ಕಾರ್ಖಾನೆಗಳನ್ನು ಸ್ಥಾಪಿಸ್ಬೇಕು, ನಗರಗಳನ್ನು ನಿರ್ಮಾಣ ಮಾಡಬೇಕು, ಕಾಡನ್ನು ಕಡಿದು ಪ್ಲಾಟ್ಗಳನ್ನು ಮಾಡಬೇಕು. ಈ ಒಂದು ತಮ್ಮ ಸ್ವಾರ್ಥಕ್ಕೋಸ್ಕರ ಗಿಡ ಮರಗಳನ್ನೆಲ್ಲ ಕಡಿದು ಏನು ಮಾಡ್ತಾ ಇದ್ದಾರೆ ಅವರು, ಹೊಸ ಹೊಸ ನಗರಗಳನ್ನು, ಕಾರ್ಖಾನೆಗಳನ್ನು, ರೋಡ್ಗಳನ್ನು ಇತ್ಯಾದಿಗಳನ್ನೆಲ್ಲ ತನ್ನ ಅನುಕೂಲಕ್ಕೋಸ್ಕರ, ತನ್ನ ಐಷಾರಾಮಿ ಬದುಕಿಗೋಸ್ಕರ ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಇಂದು ಪರಿಸರವನ್ನು ತುಂಬ ಹಾಳು ಮಾಡ್ತಾ ಇದ್ದಾನೆ. ಕೇವಲ ನಮ್ಮ ಆಹಾರಕ್ಕೋಸ್ಕರ ಅಲ್ಲ, ಕೇವಲ ಮಳೆಗೋಸ್ಕರ ಅಲ್ಲ, ಪರಿಸರ ಸಮತೋಲನವಾಗಿರ್ಬೇಕಂದ್ರೆ ಏನು ಮಾಡ್ಬೇಕು ನಾವು? ಹೆಚ್ಚೆಚ್ಚಿಗೆ ಗಿಡ ಮರಗಳನ್ನ ನಡಬೇಕು. ಗಿಡ ಮರಗಳನ್ನು ನಡಬೇಕಾದಂಥ ಪರಿಸ್ಥಿತಿ ಯಾಕೆ ಬಂದಿದೆ ಅಂದ್ರೆ ಅದನ್ನು ಹಾಳು ಮಾಡಿದವ್ರು ಯಾರು? ನಾವೇ ಮನುಷ್ಯರೇ. ನಮ್ಮ ಸ್ವಾರ್ಥಕ್ಕೋಸ್ಕರ ಹಾಳು ಮಾಡಿದ್ದೇವೆ. ಹೀಗಾಗಿ ಆ ಒಂದು ಸಸ್ಯಗಳ ಒಂದು ಪ್ರಮಾಣವನ್ನು, ಸಸ್ಯಗಳ ಸಂಖ್ಯೆಗಳನ್ನು ಹೆಚ್ಚಿಸೋಕ್ಕೋಸ್ಕರ ಪ್ರತಿ ವರ್ಷ ನಾವು ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತೀವಿ. ಆ ಆಚಕರು ಬದಲಾಗ್ಬೋದು, ವಿದ್ಯಾರ್ಥಿಗಳು ಬದಲಾಗ್ಬೋದು, ಆದರೆ ಈ ಆವರಣ ಮಾತ್ರ ಹಾಗೇ ಇರ್ತೈತಿ. ಇದನ್ನು ಈ ನಮ್ಮ ಶಾಲೆಯಲ್ಲಿ ಇನ್ನೂ ಹೆಚ್ಚು ಹಸಿರಾಗಲಿ, ಇನ್ನೂ ಹೆಚ್ಚು ಇಲ್ಲಿ ತಂಪಿರಲಿ, ಇನ್ನೂ ಹೆಚ್ಚು ಇಲ್ಲಿ ವಿದ್ಯಾರ್ಥಿಗಳು ಖುಷಿಯಾಗಿ ಪರಿಸರದ ಒಂದು ನಿಸರ್ಗದ ಮಡಿಲಲ್ಲಿ ಅಭ್ಯಾಸ ಮಾಡಿದರೆ ಇನ್ನೂ ಹೆಚ್ಚೆಚ್ಚಿಗೆ ಏನಾಗುತ್ತಾ, ಏಳಿಗೆ ಆಗತ್ತೆ ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶದಿಂದ ಶ್ರೀಮಾನ್ಯರು ನಮಗೆ ನಮ್ಮ ಶಾಲೆಗೆ ಇವತ್ತ ಸಸಿಗಳನ್ನು ನೀಡಿ, ಅವು ಸಸಿಗಳು ಮಾತ್ರ ಅನ್ಕೋಬಾರ್ದು ನಾವು, ಅವು ನಮ್ಮ ಶಾಲೆಯ ಮಕ್ಕಳಂತ ಅನ್ಕೋಬೇಕು. ನಾವಷ್ಟೇ ಅಲ್ಲ, ನೀವು ಅನ್ಕೋಬೇಕು. ನೀವು ಹೆಜ್ಜೆ ಹೆಜ್ಜೆಗೂ ಅವನ್ನ ಏನು ಮಾಡಬೇಕು, ಕಾಳಜಿ ಮಾಡಿದಾಗ ಮಾತ್ರ, ಅವುಗಳು ದೊಡ್ಡವಾದಾಗ ಮಾತ್ರ ಅವ್ರಿಗೆ ಏನಾಗುತ್ತಾ, ಅವ್ರು ಮಾಡಿದಂತಹ ಕೆಲಸಕ್ಕೆ ಸಾರ್ಥಕತೆ ಸಿಗ್ತೈತೆ.
ಈ ಸಂದರ್ಭದಲ್ಲಿ ಅಮರೇಗೌಡ ಮಲ್ಲಾಪುರ, ಶಂಕರಗೌಡ ಎಲೆಕೂಡ್ಲಿಗಿ, ಗಿರಿಸ್ವಾಮಿ ಹೆಡಗಿನಾಳ, ರಾಜು ಬಳಗಾನೂರು, ಚನ್ನಪ್ಪ ಕೆ ಹೊಸಹಳ್ಳಿ, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ವೀರಭದ್ರಯ್ಯ ಸ್ವಾಮಿ ತಿಮ್ಮಾಪುರ, SDMC ಅಧ್ಯಕ್ಷ ಅಂಬಣ್ಣ ದೇವರಮನಿ ಕೆ, ಮುಖ್ಯೋಪಾಧ್ಯಾಯರು ಶಿಕ್ಷಕರಾದ ಮಲ್ಲಿಕಾರ್ಜುನಯ್ಯ ಸ್ವಾಮಿ, ರಾಜೇಶ್ವರಿ ವೆಂಕೋಬ, ಶೈನಾಜ್ ಬೇಗಂ, ರಾಜಶೇಖರಗೌಡ, ನಾಗರಾಜ, ವೀರೇಶ, ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರು, ಮಹಿಳಾ ಘಟಕ ಮೈನಾವತಿರವರ ಮಗಳಾದ ಸುಷ್ಮಿತಾಗೆ 35ನೆಯ 2024-25ನೇ ಸಾಲಿನ ಕ್ಲಸ್ಟರ್ ಕ್ರೀಡಾಕೂಟದಲ್ಲಿ ಹ್ಯಾಮರ್ ಥ್ರೋ ಹಾಗೂ ಡಿಸ್ಕೋ ಥ್ರೋ ಕ್ರೀಡೆಯಲ್ಲಿ ಮೊದಲ ಸ್ಥಾನ ಗಳಿಸಿ ಚಿನ್ನದ ಪದಕ ಗೆದ್ದಿದ್ದಾರೆ. ಇವರಿಗೆ ರಾಜ್ಯದ ಎಲ್ಲ ರೈತ ಸಂಘಟನೆಗಳ, ಕನ್ನಡ ಪರ ಸಂಘಟನೆಗಳ ಹಾಗೂ ದಲಿತ ಪರ ಸಂಘಟನೆಗಳ ವತಿಯಿಂದ ಅಭಿನಂದನೆಗಳನ್ನು ತಿಳಿಸಲಾಯಿತು.
ಕೇರಳದ ಪ್ರವಾಹ ಸಂತ್ರಸ್ತರಿಗೆ ಮೈಸೂರಿನ ಸಿಎಫ್ಟಿಆರ್ಐ ಬಗೆ ಬಗೆಯ ರೆಡಿ ಟು ಈಟ್ ಆಹಾರ ಸಾಮಗ್ರಿಗಳನ್ನು ಸರಬರಾಜು ಮಾಡಲಾಗಿದೆ. ಮೈಸೂರಿನ ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾಲಯವು 6.5 ದಶಕದ ಹಿರಿಮೆ ಹೊಂದಿದ್ದು, ಆಹಾರಗಳ ಗುಣಮಟ್ಟ ಪರಿಶೀಲನಾ ಸಂಸ್ಥೆ. ಅಲ್ಲದೆ ಜನ ಸಂಕಷ್ಟಕ್ಕೆ ಸಿಲುಕಿದಾಗ ಬಗೆ ಬಗೆಯ ಆಹಾರಗಳನ್ನು ಒದಗಿಸುತ್ತಾ ಬಂದಿದೆ. ಈ ಬಾರಿಯೂ ಕೇರಳದ ಪ್ರವಾಹಕ್ಕೆ ಸಿಲುಕಿದ ವಯನಾಡಿನ ಮೆಪ್ಪಾಡಿ ಭಾಗದ ಜನರಿಗೆ ರೆಡಿ ಟು ಈಟ್ ಆಹಾರಗಳನ್ನು ಸಿದ್ಧಪಡಿಸಿ ಕಳುಹಿಸಿದೆ. Central Food Technology Research Institute Mysuru ವತಿಯಿಂದ ಭೂಕುಸಿತದಿಂದ ಬದುಕುಳಿದವರಿಗೆ ಮತ್ತು ರಕ್ಷಕರಿಗೆ ತನ್ನ ಸಹಾಯ ಹಸ್ತವನ್ನು ಚಾಚಿದೆ. ಅದರ ಪ್ರಾರಂಭದಿಂದಲೂ ಸಂಸ್ಥೆಯು ಆಹಾರ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಕ್ಷೇತ್ರಗಳಲ್ಲಿ ಆಳವಾದ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಶ್ರದ್ಧೆಯಿಂದ ತೊಡಗಿಸಿಕೊಂಡಿದೆ. ವಯನಾಡಿನ ಮೂರು ಹಳ್ಳಿಗಳಾದ ಪುಂಜಿರಿಮಟ್ಟಂ, ಮುಂಡಕೈ ಮತ್ತು ಚೂರಲ್ಮಲ ಕೊಚ್ಚಿಕೊಂಡು ಹೋಯಿತು ಮತ್ತು ಹತ್ತಿರದ ಗ್ರಾಮಗಳಾದ ಮೆಪ್ಪಾಡಿ, ಅಟ್ಟಮಾಲ ಮತ್ತು ಕುನ್ನೋಂ ಮೇಲೆ ಪರಿಣಾಮ ಬೀರಿದ್ದು, ಅಲ್ಲಿಗೆ ಆಹಾರಗಳನ್ನು ಕಳುಹಿಸಲಾಯಿತು. ದೀರ್ಘಾವಧಿಯ ಜೀವಿತಾವಧಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುವ ಆಹಾರಕ್ಕಾಗಿ ವಿನಂತಿಯನ್ನು ಆಧರಿಸಿ ಕಳುಹಿಸಲಾದ ವಿವಿಧ ಆಹಾರ ಪದಾರ್ಥಗಳಲ್ಲಿ ನ್ಯೂಟ್ರಾಸ್ಪಿರುಲಿನಾ ಚಿಕ್ಕಿ, ಫೋರ್ಟಿಫೈಡ್ ಮ್ಯಾಂಗೋ ಬಾರ್, ಮಕ್ಕಳಿಗೆ ಶಕ್ತಿ ಮತ್ತು ಪ್ರೋಟೀನ್ ಭರಿತ ಬರ್ಫಿ, ಅಂಟುರಹಿತ ರಾಗಿ ಬಿಸ್ಕೆಟ್ಗಳು, ರಾಗಿ ಪಾನೀಯ ಮಿಶ್ರಣ, ರಾಗಿ ಉಪ್ಮಾ ಮಿಕ್ಸ್, ಕೋಕಂ ಸೇರಿವೆ. ಹಣ್ಣಿನ ಬಾರ್, ಆಮ್ಲ ಕ್ಯಾಂಡಿ, ಹುಣಸೆ ಮಿಠಾಯಿ, ಅಧಿಕ ಪ್ರೋಟೀನ್ ರಸ್ಕ್ಗಳು, ಸಾಂಬಾರ್ ಮಿಶ್ರಣ, ತ್ವರಿತ ಸಾಂಬಾರ್ ಪುಡಿ, 6ರಿಂದ 10 ತಿಂಗಳ ವಯಸ್ಸಿನ ಶಿಶುಗಳಿಗೆ ಆಹಾರ ನೀಡಲಾಗಿದೆ. ಸಿಎಫ್ಟಿಆರ್ಐ ನಿರ್ದೇಶಕಿ ಶ್ರೀದೇವಿ ಅನ್ನಪೂರ್ಣ ಸಿಂಗ್ ಆಹಾರಗಳನ್ನು ಒದಗಿಸಿದರು. ಈ ಆಹಾರ ಉತ್ಪನ್ನಗಳನ್ನು ಸ್ಥಳೀಯವಾಗಿ ಸಿಎಸ್ಐಆರ್ ಸಿಎಫ್ಟಿಆರ್ಐ ತಂತ್ರಜ್ಞಾನಗಳನ್ನು ಬಳಸಿ ಅಭಿವೃದ್ಧಿಪಡಿಸಲಾಗಿದೆ. ಹೆಚ್ಚಿನ ಸಾಂದ್ರತೆಯೊಂದಿಗೆ ಸಮೃದ್ಧವಾಗಿದೆ. ಪ್ರಯೋಜನಕಾರಿ ಪ್ರೋಟೀನ್ಗಳು ಮತ್ತು ಪ್ರಮುಖ ಜೀವಸತ್ವಗಳು ಮತ್ತು ಖನಿಜಗಳಿಂದ ಬಲಪಡಿಸಲಾಗಿದೆ. ಇದು ಅಪೌಷ್ಟಿಕತೆಯನ್ನು ತಪ್ಪಿಸಲು ಮತ್ತು ಪೀಡಿತರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಕೆಲವು ಆಹಾರ ಉತ್ಪನ್ನಗಳು ತಿನ್ನಲು ಮತ್ತು ಕೆಲವೊಂದು ಬೇಯಿಸಲು ಅವಕಾಶವಿದೆ. ಇದರೊಂದಿಗೆ ಹರ್ಬಲ್ ಹ್ಯಾಂಡ್ ಸ್ಯಾನಿಟೈಸರ್ಗಳನ್ನು ಸಿಎಸ್ಐಆರ್ ಸಿಎಫ್ಟಿಆರ್ಐ ಟೆಕ್ನಾಲಜಿ ಬಳಸಿ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಹ್ಯಾಂಡ್ ಸ್ಯಾನಿಟೈಸರ್ಗಳು ಮತ್ತು ವೆಟ್ ವೈಪ್ಗಳನ್ನು ಎಂಎಸ್ ಶೆವರನ್ ಲ್ಯಾಬೊರೇಟರೀಸ್ ಪ್ರೈವೇಟ್ನಿಂದ ಉದಾರವಾಗಿ ಉಚಿತವಾಗಿ ಒದಗಿಸಲಾಗಿದೆ. ಸಿಎಸ್ಐಆರ್ ಸಿಎಫ್ಟಿಆರ್ಐನ ವಿಜ್ಞಾನಿಗಳು ಮತ್ತು ಸಿಬ್ಬಂದಿ ವಯನಾಡಿನ ಸಂಗ್ರಹಣಾ ಕೇಂದ್ರಗಳಿಗೆ ಪರಿಹಾರ ವಸ್ತುಗಳನ್ನು ತಲುಪಿಸಿದ್ದಾರೆ. ಈ ಉತ್ಪನ್ನಗಳನ್ನು ಕೇರಳ ಸರ್ಕಾರದ ಪ್ರತಿನಿಧಿ ವಯನಾಡಿನ ಸಬ್ ಕಲೆಕ್ಟರ್ ಅನಿತಾ ಕುಮಾರಿ ಅವರಿಗೆ ಹಸ್ತಾಂತರಿಸಲಾಯಿತು.
SAMAGRA TIMES ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Katagi.